ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಗುರುವಾರ ತಮಟೆ ಚಳವಳಿ ಹಮ್ಮಿಕೊಳ್ಳಲಾಗಿತ್ತು. ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲಾತಿ ಕಲ್ಪಿಸುವಂತೆ ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ರಾಜ್ಯ ಸರ್ಕಾರ ತಕ್ಷಣಕ್ಕೆ ಅನುಷ್ಠಾನಗೊಳಿಸಬೇಕು ಎಂದು ಗುರುವಾರ ಮೈಸೂರಿನ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜಿಲ್ಲಾಧಿಕಾರಿ ಕಚೇರಿವರೆಗೂ ತಮಟೆ ಚಳವಳಿ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಿರತ ದಲಿತ ಸಂಘರ್ಷ ಸಮಿತಿ ಉಪಾಧ್ಯಕ್ಷರಾದ ಉಗ್ರಪ್ಪನವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡುತ್ತಾ, ರಾಜ್ಯ ಸರ್ಕಾರ ತಕ್ಷಣವೇ ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶವನ್ನು ಅನುಷ್ಠಾನಗೊಳಿಸಬೇಕು. ಮೀಸಲಾತಿ ವಿಷಯದಲ್ಲಿ ರಾಜ್ಯ ಸರ್ಕಾರ ಬೇಜವಾಬ್ದಾರಿತನ ತೋರಿಸಿದರೆ, ವಿಳಂಬ ನೀತಿ ಅನುಸರಿಸಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಂಡು ವಿಧಾನಸಭೆಗೆ ಮುತ್ತಿಗೆ ಹಾಕಲಾಗುವುದು ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಬೇಗ ನಮಗೆ ಈ ಏನು 101 ಜಾತಿಗಳು ಏನಿದೆ, ಆ 101 ಜಾತಿಗಳಿಗೂ ಯಾರಿಗೂ ತೊಂದರೆ ಆಗದ ರೀತಿಯ 101 ಜಾತಿಗಳಿಗೂ ಸಮಾನಾಂತರವಾಗಿ ಅವ್ರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನ ಬೇಗ ಶೀಘ್ರವಾಗಿ ನಮಗೆ ಜಾರಿ ತರಬೇಕು. ಅದ್ರ ಜೊತೆಗೇನು ಅಂದ್ರೆ, ಈ ಒಳ ಮೀಸಲಾತಿ ಜಾರಿ ತಂದ ಸಂದರ್ಭಗಳಲ್ಲಿ ಈ ಸಮುದಾಯಗಳಲ್ಲಿ ಸಮರೂಪದಲ್ಲಾಗಲಿ ಅಗೋಚರವಾದಂಥ ಯಾವುದೇ ಏಕರೂಪ ಇಲ್ಲ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಆ ಏಕರೂಪ ಇಲ್ಲದೆ ಇರೋದ್ರಿಂದ ಈ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಅದ್ರ ಜೊತೆಗೆ ನಮ್ಮ ಹಕ್ಕೊತ್ತಾಯ ಏನು ಅಂದ್ರೆ, ಈ ಪರಿಶಿಷ್ಟ ಜಾತಿ ಒಳಗಡೆ ಏನ್ 101 ಜಾತಿಗಳಿದೆ, ಆ 101 ಜಾತಿಗಳಿಗೂ ಕೂಡ ಸಮಾನಾಂತರವಾಗಿ ಒಳ ಮೀಸಲಾತಿಯನ್ನ ಜಾರಿಗೆ ತರಬೇಕು. ಒಂದು, ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನ ಸ್ಥಾಪನೆ ಮಾಡಿರಂತಲ್ಲ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅಂತ, ಪ್ರೊಫೆಸರ್ ಬಿ ಕೃಷ್ಣಪ್ಪರವರು, ಅವರು 1974-75ರಲ್ಲಿ ಈ ದಲಿತ ಸಂಘರ್ಷ ಸಮಿತಿಯನ್ನ ಮೊದಲನೇ ಸ್ಥಾಪನೆ ಮಾಡಿದವರು ಅವರು. ಆ ಸ್ಥಾಪನೆ ಮಾಡಿದವ್ರಿಗೆ ಕರ್ನಾಟಕ ರತ್ನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಡಬೇಕು. ಬ್ಯಾಕ್ಲಾಗ್ ಹುದ್ದೆಗಳು ಏನೀಗ ಬ್ಯಾಕ್ಲಾಗ್ ಹುದ್ದೆಗಳಿದೆ, ಆ ಬ್ಯಾಕ್ಲಾಗ್ ಹುದ್ದೆಗಳನ್ನ ಒಳ ಮೀಸಲಾತಿ ಆಗುವವರೆಗೆ ಮತ್ತು ಹೊಸ ಹುದ್ದೆಗಳನ್ನು ಸೃಷ್ಟಿ ಮಾಡ್ತಾರಲ್ಲ, ಆ ಹೊಸ ಹುದ್ದೆಗಳನ್ನ ನೇಮಕಾತಿಯನ್ನ ಒಳ ಮೀಸಲಾತಿ ಜಾರಿ ಆಗುವವರೆಗೂ ಕೂಡ ಯಾವುದೇ ರೀತಿಯನ್ನ ಅವ್ರಿಗೆ ಮಾಡಬಾರ್ದು. ಈ ಬಗರುಕ್ಕುಂ ಜಾಗ ಸಾಗುವಳಿದಾರರು ಇದಾರಲ್ಲ ಸರ್, ಆ ಬಗರುಕ್ಕುಂ ಜಾಗ ಸಾಗುವಳಿದಾರರಿಗೆ ಅವ್ರಿಗೆ ಸಾಗುವಳಿ ಕೊಡಬೇಕು. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು PTCL ಕಾನೂನನ್ನ ಜಾರಿಗೆ ತಂದಾರೆ ಸರ್. ಅದು ನಿಮಗೂ ಸಾಮಾನ್ಯ ಎಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ವಿಶೇಷ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗಳಿಗೆ, ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ಇಲ್ಲಿಯವರೆಗೆ ನಮ್ಮ ಮುಖ್ಯಮಂತ್ರಿಗಳು ಸುಮಾರು 1.5 ವರ್ಷ ಆಗಿದೆ ಸರ್, ಯಾರಿಗಾರ ಒಬ್ಬರಿಗಾದ್ರೂ ಕೂಡ ಈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬರಿಗಾದ್ರೂ ಜಮೀನನ್ನ, ಆ PTCL ಜಮೀನನ್ನು ಬಿಟ್ಟು ಕೊಟ್ಟಿಲ್ಲ ಸರ್. ಈಗಲಾದ್ರೂ ಅವ್ರಿಗೆ ಆ PTCL ಜಮೀನನ್ನ ಆಯಾ ವರ್ಗಕ್ಕೆ ಏನ್ ಸರಿ ಸಂಬಂಧಪಟ್ಟವ್ರಿಗೆ ಆ ಜಾಗವನ್ನ ಅವ್ರಿಗೆ ಬಿಟ್ಕೊಡಕ್ಕೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ ಸರ್. ಯಾಕೆಂದ್ರೆ ಅವ್ರಿಗೆ ಸುಮ್ಮನೆ ಬಿಟ್ಕೊಡಲ್ಲ, ಅವ್ರಿಗೆ ಪೊಲೀಸ್ ಫೋರ್ಸ್ ಬೇಕೇ ಬೇಕು, ನಿಮ್ಮಂತ ಅಧಿಕಾರಿಗಳು ಅವ್ರಿಗೆ ಬೇಕೇ ಬೇಕು. ಆ ಮುಖಾಂತರ ಅವ್ರಿಗೆ PTCL ಜಮೀನನ್ನ ಸಂಬಂಧಪಟ್ಟವ್ರಿಗೆ ಬಿಡಿಸ್ಕೊಡ್ಬೇಕು ಅವ್ರಿಗೆ ಅಂತ ಹೇಳ್ತಾ ನಿಮ್ಗೆ ಮನವಿ ಪತ್ರವನ್ನ ಕೊಡ್ತಾ ಇದ್ದೀವಿ ಸರ್.
ಪ್ರಜಾಸತ್ತಾತ್ಮಕ ಆಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಂಡಿದ್ದೇವೆ. ಧನ್ಯವಾದಗಳು.
ಬಾಬು ಜಗಜೀವನ್ ರಾಮ್ ಕಿ ಡಿಎಸ್ಎಸ್ ಹೋರಾಟಕ್ಕೆ.
ಬಿ.ಆರ್. ಅಂಬೇಡ್ಕರ್ ಕೆ, ಹಸಿರು ಕ್ರಾಂತಿ ಹರಿಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕೆ ಜಯವಾಗಲಿ, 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 ಜಾರಿಯಾಗಲಿ, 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 ಜಾರಿಯಾಗಲಿ. ಸುಪ್ರೀಂ ಕೋರ್ಟ್ ಆದೇಶ ಕೈಕಟ್ಟಿ ಕುಳಿತಿರುವ ರಾಜ್ಯ ಕಾಂಗ್ರೆಸ್.